ಇಂತಹ ಕನಸುಗಳು ಬಿದ್ದರೆ ಅದೃಷ್ಟ ಬದಲಾಗುತ್ತೆ, ಹಣದ ಸುರಿಮಳೆ ಆಗುತ್ತೆ. ಸ್ವಪ್ನಶಾಸ್ತ್ರದಲ್ಲಿ ನಾವು ಕಾಣುವಂತಹ ಕೆಲವೊಂದು ಕನಸುಗಳಿಗೆ ನಮ್ಮ ಅದೃಷ್ಟವನ್ನೇ ಬದಲಾಯಿಸುವ ಶಕ್ತಿ ಇದೆ ಎಂದು ಹೇಳಲಾಗಿದೆ. ಇಂತಹ ಕನಸುಗಳನ್ನು ನೋಡಿದ ವ್ಯಕ್ತಿಯ ಜೀವನದಲ್ಲಿ ಅದೃಷ್ಟವು ಮಳೆಯಾಗಿ ಸುರಿಯುತ್ತದೆ, ಹಣದ ಸಮಸ್ಯೆಗಳು ಕಳೆಯುತ್ತದೆ. ಅಂತಹ ಕನಸುಗಳು ಯಾವುವು? ಕನಸುಗಳು ಭವಿಷ್ಯದ ಕುರಿತು ಮಾಹಿತಿಯನ್ನು ನೀಡುತ್ತದೆ ಎಂದು ಸ್ವಪ್ನಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಕನಸುಗಳು ಇಂತಹುದೇ ಘಟನೆಯ ಬಗ್ಗೆ ಇರುತ್ತದೆ, ಅಂತಹುದೇ ಘಟನೆಗಳ ಬಗ್ಗೆ ಇರುತ್ತದೆ ಎಂದು ಹೇಳುವುದು ಕಷ್ಟ. ಕನಸುಗಳು ವಿವಿಧ ಸಂಕೇತಗಳ ಮೇಲೆ ಬೀಳಬಹುದು. ಇಂತಹುದೇ ಕನಸುಗಳು ಬೀಳುತ್ತದೆ ಎಂದು ಊಹಿಸುವುದು ಅಸಾಧ್ಯ. ಕೆಲವೊಂದು ಕನಸುಗಳು ನಮ್ಮ ಅದೃಷ್ಟ ಬದಲಾಗುತ್ತದೆ ಎಂಬುದರ ಬಗ್ಗೆಯೂ ಹೇಳುತ್ತದೆ. ನಾವು ಇಂತಹ ಸೂಚನೆಗಳನ್ನು ಕನಸಿನ ಮೂಲಕ ಪಡೆದುಕೊಂಡರೆ ಅದು ನಮ್ಮ ಅದೃಷ್ಟ ಬದಲಾಗಲಿದೆ ಎಂಬುದನ್ನು ಹೇಳುತ್ತದೆ. ನಾವು ಕಾಣುವಂತಹ ಇಂತಹ ಕನಸುಗಳು ನಮಗೆ ಅದೃಷ್ಟವು ಎದುರಾಗುತ್ತಿದೆ, ಸಂತೋಷವು ದೊರೆಯಲಿದೆ ಎಂಬುದರ ಬಗ್ಗೆ ಸೂಚನೆಯನ್ನು ನೀಡುತ್ತದೆ. ನಮ್ಮ ಅದೃಷ್ಟ ಬದಲಾಗುವಂತಹ ಸೂಚನೆಯನ್ನು ನೀಡುವ ಕನಸುಗಳು ಇವು. ಒಂದು. ಕನಸಿನಲ್ಲಿ ಪೊರಕೆ. ಹಿಂದೂ ಧರ್ಮದಲ್ಲಿ ಪೊರಕೆಯನ್ನು ಲಕ್ಷ್ಮೀದೇವಿ ಎಂದು ಪೂಜಿಸುತ್ತಾರೆ. ಧನ್ತೇರಸ್ ಅಥವಾ ಲಕ್ಷ್ಮೀ ಪೂಜೆಯಂತಹ ಹಬ್ಬದ ಸಂದರ್ಭದಲ್ಲಿ ಮನೆಗೆ ಹೊಸ ಪೊರಕೆಯನ್ನು ತರುತ್ತಾರೆ. ಪೊರಕೆಯನ್ನು ಕಾಲಿನಿಂದ ತುಳಿಯುವುದಾಗಲಿ, ಎಲ್ಲೆಂದರಲ್ಲಿ ಎಸೆಯುವುದಾಗಲಿ ಮಾಡಬಾರದು ಎಂದು ಹೇಳಲಾಗಿದೆ. ಹಾಗಾಗಿ ಪೊರಕೆಯು ಶುಭ ವಸ್ತುವಾಗಿದೆ. ಕನಸಿನಲ್ಲಿ ಪೊರಕೆಯನ್ನು ನೋಡುವುದು ಕೂಡ ಅತ್ಯಂತ ಶುಭ. ನಾವು ಕನಸಿನಲ್ಲಿ ಪೊರಕೆಯನ್ನು ನೋಡುವುದರಿಂದ ನಮ್ಮ ಅದೃಷ್ಟವು ಶೀಘ್ರದಲ್ಲೇ ಬದಲಾಗಲಿದೆ ಎಂಬುದಾಗಿದೆ. ಎರಡು. ಕನಸಿನಲ್ಲಿ ಗೂಬೆ. ಗೂಬೆಯು ಲಕ್ಷ್ಮೀದೇವಿಯ ರೂಪ. ಯಾಕೆಂದರೆ ಗೂಬೆಯು ಲಕ್ಷ್ಮೀದೇವಿಯ ವಾಹನವಾಗಿದೆ. ಹಾಗಾಗಿ ನಾವು ನಮ್ಮ ಕನಸಿನಲ್ಲಿ ಗೂಬೆಯನ್ನು ನೋಡುವುದು ತುಂಬಾನೇ ಶುಭವೆಂದು ಪರಿಗಣಿಸಲಾಗುತ್ತದೆ. ನಾವು ಕನಸಿನಲ್ಲಿ ಗೂಬೆಯನ್ನು ನೋಡಿದರೆ ಅದು ನಮ್ಮ ಮೇಲೆ ಲಕ್ಷ್ಮೀದೇವಿಯ ಆಶೀರ್ವಾದ ಇದೆ ಎಂಬುದನ್ನು ಹೇಳುತ್ತದೆ. ಇದರರ್ಥ ಶೀಘ್ರದಲ್ಲೇ ಲಕ್ಷ್ಮೀದೇವಿಯು ನಮ್ಮ ಮೇಲೆ ಆಕೆಯ ಆಶೀರ್ವಾದವನ್ನು ಸುರಿಸುತ್ತಾಳೆ ಎಂಬುದಾಗಿದೆ. ಇದು ನಿಮಗೆ ಶೀಘ್ರ ಪ್ರಯೋಜನವನ್ನು ತಂದುಕೊಡುತ್ತದೆ.
ಮೂರು. ಕನಸಿನಲ್ಲಿ ಬಿಳಿ ಬಣ್ಣದ ಸಿಹಿ ತಿಂಡಿ. ಬಿಳಿ ಬಣ್ಣವು ಕೂಡ ಲಕ್ಷ್ಮೀದೇವಿಗೆ ಪ್ರಿಯವಾದ ಬಣ್ಣವಾಗಿದೆ. ಆಕೆಯು ಬಿಳಿ ಬಣ್ಣದ ಸಿಹಿಯನ್ನು ತುಂಬಾನೇ ಇಷ್ಟಪಡುತ್ತಾರೆ. ನಾವು ನಮ್ಮ ಕನಸಿನಲ್ಲಿ ಬಿಳಿ ಬಣ್ಣದ ಸಿಹಿ ತಿನಿಸುಗಳನ್ನು ನೋಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಕನಸು ನಿಮ್ಮ ಜೀವನದಲ್ಲಿ ಶೀಘ್ರದಲ್ಲೇ ಸಂತೋಷ ಬರಲಿದೆ ಎಂಬುದರ ಸೂಚನೆಯಾಗಿದೆ. ಈ ಕನಸು ನಿಮ್ಮ ಮೇಲೆ ಲಕ್ಷ್ಮೀದೇವಿಯು ಆಕೆಯ ಆಶೀರ್ವಾದದ ಸುರಿಮಳೆಯನ್ನು ಸುರಿಸುತ್ತಾಳೆ ಎಂಬುದನ್ನು ಹೇಳುತ್ತದೆ. ನಾಲ್ಕು. ಕನಸಿನಲ್ಲಿ ಚಿನ್ನ ಬೆಳ್ಳಿ. ಕನಸಿನಲ್ಲಿ ಚಿನ್ನ ಮತ್ತು ಬೆಳ್ಳಿಯನ್ನು ನೋಡುವುದು ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಕನಸುಗಳು ಬಿದ್ದರೆ ನೀವು ನಿಮ್ಮ ಜೀವನದಲ್ಲಿ ಸಂಪತ್ತನ್ನು, ಯಶಸ್ಸನ್ನು ಮತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತೀರಿ ಎಂಬುದರ ಸೂಚನೆಯಾಗಿದೆ. ನೀವು ಈ ಹಿಂದೆ ಮಾಡಿದ ಕಠಿಣ ಪರಿಶ್ರಮಕ್ಕೆ ತಕ್ಕ ಫಲ ಸಿಗುತ್ತದೆ ಹಾಗೂ ನಿಮ್ಮ ಹಣಕಾಸಿನ ಸ್ಥಿತಿ ಕೂಡ ಸುಧಾರಿಸುತ್ತದೆ ಎಂಬುದನ್ನು ಇದು ಹೇಳುತ್ತದೆ. ಐದು. ಕನಸಿನಲ್ಲಿ ಖಾಲಿ ಪಾತ್ರೆ. ಅಡುಗೆ ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ಖಾಲಿ ಪಾತ್ರೆಯನ್ನು ತೊಳೆಯದೆ ಹಾಗೆ ಇಡುವುದು ಶುಭವಲ್ಲವೆಂದು ಹೇಳಲಾಗುತ್ತದೆ. ಆದರೆ ಕನಸಿನಲ್ಲಿ ನಾವು ಖಾಲಿ ಪಾತ್ರೆಯನ್ನು ನೋಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಆದರೆ ಸ್ವಚ್ಛವಾದ ಖಾಲಿ ಪಾತ್ರೆಯನ್ನು ನಾವು ಕನಸಿನಲ್ಲಿ ನೋಡಬೇಕು. ಇಂತಹ ಕನಸುಗಳು ಲಕ್ಷ್ಮೀದೇವಿಯು ನಿಮ್ಮ ಮನೆಯನ್ನು ಪ್ರವೇಶಿಸುತ್ತಾರೆ ಎಂಬುದನ್ನು ಸೂಚಿಸುತ್ತದೆ. ಇದು ಹಣಕಾಸಿನ ಲಾಭದ ಸಂಕೇತವೂ ಆಗಿದೆ. ಇದು ನಿಮ್ಮ ಅರ್ಧಕ್ಕೆ ನಿಂತುಹೋದ ಕೆಲಸವು ಸರಿಯಾದ ಸಮಯಕ್ಕೆ ಪೂರ್ತಿಯಾಗುತ್ತದೆ ಎಂಬುದನ್ನು ಕೂಡ ಹೇಳುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.